ಸಿಟಿ ರವಿಯವರೇ, ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡದಿರಿ ಎಂದ ರೇಖಾ ಹುಲಿಯಪ್ಪಗೌಡ. ಕಾಂಗ್ರೆಸ್ ಮುಖಂಡರಾದ ರೇಖಾ ಹುಲಿಯಪ್ಪಗೌಡ ಅವರು ಮಾತನಾಡಿ, ನಾವೆಲ್ಲ ಹಿಂದೂ, ನಮ್ಮ ಸಂಸ್ಕೃತಿ ಆಚಾರ ವಿಚಾರ ಎಂದು ಭಾಷಣ ಬಿಗಿಯುವ ಸಿಟಿ ರವಿಯವರೇ, ಕರ್ನಾಟಕ ಸರ್ಕಾರದ ಮಂತ್ರಿಯಾದ ಒಬ್ಬ ಹೆಣ್ಣು ಮಗಳ ಬಗ್ಗೆ ಇಂಥ ಕೆಟ್ಟ ಪದ ಉಪಯೋಗಿಸಿರುವುದು ನಿಮಗೆ ಶೋಭೆ ಎನಿಸುತ್ತದೆಯೇ? ಇದು ನೀವು ಚಿಕ್ಕಮಗಳೂರಿಗೆ ಅವಮಾನ ಮಾಡಿದಂತೆ ಎಂದು ಆರೋಪಿಸಿದರು.
ಬೆಳಗಾವಿಯ ಸುವರ್ಣ ಸೌಧದಲ್ಲಿ ನಡೆದಿರುವಂತಹ ಘಟನೆ ನಿಜಕ್ಕೂ ದುರಂತಕರವಾದಂಥದ್ದು, ವಿಷಾದನೀಯವಾದಂಥದ್ದು. ಮಾನ್ಯ ವಿಧಾನ ಪರಿಷತ್ನ ಸದಸ್ಯರಾದ ಸಿ.ಟಿ. ರವಿಯವರಿಂದ ಈ ರೀತಿಯ ನಡವಳಿಕೆಯನ್ನು ಖಂಡಿತವಾಗಿಯೂ ನಾವು ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಚಿಂತಕರ ಚಾವಡಿ, ಬುದ್ಧಿವಂತರ ಮನೆ ಅಂತಲೇ ಕರೆಸ್ಕೊಳ್ಳುವಂತಹ ವಿಧಾನ ಪರಿಷತ್ನಲ್ಲಿ ಈ ರೀತಿಯಾಗಿ ಒಬ್ಬ ಸಚಿವೆಯನ್ನ ಬೈದಿರೋದು ಅಥವಾ ಉಚ್ಚಾರ ಮಾಡಿರುವಂತಹ ಶಬ್ದ ನಿಜಕ್ಕೂ ಅವರು ಇಷ್ಟು ವರ್ಷಗಳ ರಾಜಕೀಯವನ್ನ ಮಾಡಿಕೊಂಡು ಏನು ಸಾಧನೆಯನ್ನ ಮಾಡಿದ್ರು, ಅವರ ವ್ಯಕ್ತಿತ್ವ ಏನು ಅನ್ನೋದನ್ನ ಅಲ್ಲಿ ಬಿಂಬಿಸ್ದಂಗಾಯ್ತು. ನಮ್ಮ ನಾಲ್ಗೆ ನಮ್ಮ ಸಂಸ್ಕಾರವನ್ನ, ನಮ್ಮ ಸಂಸ್ಕೃತಿಯನ್ನ ಹೇಳುತ್ತೆ ಅಂತ ಹೇಳಿ ಒಂದು ನಮ್ಮ ಹಿರಿಯವರು ಹೇಳ್ತಾರೆ. ಅದಕ್ಕೆ ಅಂತಹ ಒಂದು ಘಟನೆ ನಡೆಯೋದ್ರ ಮೂಲಕ ಇದು ಇಡೀ ವಿಧಾನ ಒಂದು ಪರಿಷತ್ತು ವಿಧಾನಸಭೆಯಲ್ಲಿ ಎಂತಹ ಜನರಿಗೆ ಸ್ಥಾನವನ್ನ ಕೊಟ್ಟಿದ್ದಾರೆ, ಅದರ ಒಂದು ಮೌಲ್ಯವನ್ನ ಪ್ರಶ್ನೆ ಮಾಡುವಂತಹ ಒಂದು ಸಂದರ್ಭ ಸೃಷ್ಟಿಯಾಗಿದೆ. ಅವರದೇ ಪಕ್ಷದ ವಿಧಾನ ಪರಿಷತ್ನ ಸದಸ್ಯರುಗಳು, ಮಹಿಳಾ ಸದಸ್ಯರುಗಳಿರ್ಬೋದು, ಅವ್ರಿಗೆಲ್ಲರಿಗೂ ನೀವು ಮಾಡಿದಂತಹ ಅವಮಾನ ಅಲ್ವಾ ಇದು? ಕೇವಲ ಲಕ್ಷ್ಮೀ ಹೆಬ್ಬಾಳ್ಕರ್ ಒಬ್ರು ಮಾತ್ರ ಇಲ್ಲಿ ಮಹಿಳೆ ಆಗೋದಿಲ್ಲ, ಇಡೀ ಭಾರತದಲ್ಲಿರುವಂತಹ ಎಲ್ಲ ಮಹಿಳೆಯರಿಗೂ ಮಾಡಿರುವಂತಹ ಇದು ಅವಮಾನಕರವಾದಂತಹ ಹೇಳಿಕೆ. ಬಹುಶಃ ಅವರು ಸೀಮಿತವನ್ನ ಸಿ.ಟಿ. ರವಿಯವರು ಕಳ್ಕೊಂಡ್ರು ಅನ್ಸುತ್ತೆ. ಅದಕ್ಕೋಗಿ ಫ್ರಸ್ಟ್ರೇಟ್ ಆಗಿ ಅವರು ಆ ಪದವನ್ನ ಬಳಸಿದ್ದಾರೆ. ಅವರು ಫ್ರಸ್ಟ್ರೇಟ್ ಅಂದ್ರೆ ಬಳಸಿರೋದಲ್ಲ, ಫ್ರಸ್ಟ್ರೇಟ್ ಆಗಿ ಅದನ್ನು ಬಳಸ್ತಾರೆ, ಆ ಪದವನ್ನ ಬಳಸಿದ್ದಾರೆ. ಅಂದ್ರೆ ಅವರಿಗೆ ತಮ್ಮ ಬುದ್ಧಿಯನ್ನ, ನಮ್ಮ ಸಿಟ್ಟನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳುವಂತಹ ಸೀಮಿತವನ್ನ ಸಿ.ಟಿ. ರವಿಯವರು ಕಳ್ಕೊಂಡಿದ್ದಾರೆ.
ಸುದ್ದಿಗೋಷ್ಠಿಯ ಉದ್ದೇಶಿಸಿ ಮಾತನಾಡಿದ ಅವರು, ನಾವು ಇಂದು ಇಂತಹ ಸಂತೋಷದಾಯಕ ಜೀವನ ನಡೆಸುತ್ತಿದ್ದೇವೆಂದರೆ ಅದಕ್ಕೆ ಮುಖ್ಯ ಕಾರಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು. ಅಂತಹ ಸಂವಿಧಾನ ಶಿಲ್ಪಿಯ ವಿರುದ್ಧ ಹಗುರವಾಗಿ ಮಾತನಾಡಿ ಬಿಜೆಪಿಗರಿಗೆ ಸಂವಿಧಾನದ ಮೇಲೆ ನಂಬಿಕೆ ಗೌರವ ಇಲ್ಲ ಎನ್ನುವುದು ತಿಳಿಯುತ್ತದೆ ಎಂದು ಹೇಳಿದರು.
ಸಭಾಪತಿಗಳು ಅವನ ಏನು ಸಿ.ಟಿ. ರವಿ ಅವರನ್ನ ಅಮಾನತ್ ಮಾಡಬೇಕು ಅಥವಾ ಅವರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಅವರಲ್ಲಿ ಆಗ್ರಹಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಅಂತಹ ಸ್ಥಾನದಲ್ಲಿ ಇರಲಿಕ್ಕೆ ಅವರು ಯೋಗ್ಯರಲ್ಲ.
ಎಲ್ಲಿ ಹೆಣ್ಣು ಮಕ್ಕಳಿಗೆ ಆದಂತಹ ದೌರ್ಜನ್ಯವನ್ನ, ಅವಮಾನವನ್ನ ಪ್ರಶ್ನೆ ಮಾಡಿ ಕಾನೂನನ್ನು ತರಬೇಕಾದಂತಹ ಸ್ಥಾನದಲ್ಲಿರುವಂತಹ ಒಬ್ಬ ವ್ಯಕ್ತಿ ಆ ಸ್ಥಾನದಲ್ಲಿದ್ದು ಒಬ್ಬ ಮಹಿಳೆಗೆ ಅವಮಾನ ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಅವಶ್ಯಕತೆ ಆ ಸದನಕ್ಕೆ ಇದೆಯಾ? ಖಂಡಿತವಾಗಿಯೂ ಇಲ್ಲ. ಹಾಗಾಗಿ ಮಾನ್ಯ ಸಭಾಪತಿಗಳು ಅವರನ್ನ, ಸಿ ಟಿ ರವಿ ಅವರನ್ನ ವಿಧಾನ ಪರಿಷತ್ ಸದಸ್ಯ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ಅವರಿಗೆ ಕೇಳ್ಕೊಳ್ತೇನೆ. ಲೋಕಸಭೆಯಲ್ಲಿ ಮಾನ್ಯ ಗೃಹ ಸಚಿವರು ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡಿದಂತಹ ಒಂದು ವಿವಾದಾತ್ಮಕವಾದಂತಹ ಮಾತುಗಳಿಂದ ಇವತ್ತು ಅಂಬೇಡ್ಕರ್ ಅವರನ್ನ ನಾವು ಯಾರನ್ನ ನೆನೀತೀವೋ ಬಿಡ್ತೀವೋ, ದೇವ್ರನ್ನ ನೆನೀತೀವೋ ಅಥವಾ ನಮ್ಮ ಹಿರಿಯವ್ರನ್ನ, ತಂದೆ ತಾಯಿಯನ್ನ ನೆನೀತೀವೋ ಇಲ್ವೋ ಗೊತ್ತಿಲ್ಲ. ಆದರೆ ಬೆಳಗ್ಗೆ ಈ ಭಾರತ ದೇಶದ ಪ್ರತಿಯೊಬ್ಬ 140 ಕೋಟಿ ವ್ಯಕ್ತಿನೂ ಸಹ, ಪ್ರಜೆನೂ ಸಹ ಅಂಬೇಡ್ಕರ್ ಅವರನ್ನ ನೆನೆಲೇಬೇಕು. ಯಾಕೆಂದ್ರೆ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನದ ಫಲವನ್ನ ನಾವಿವತ್ತು ಪ್ರತಿಯೊಬ್ಬರೂ ಅನುಭವಿಸ್ತಾ ಇದ್ದೀವಿ. ಅವರನ್ನ ಅಂಬೇಡ್ಕರ್ ಅಂತ ಹೇಳಿ ಕರೆಯೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಕರೀದಿದ್ರೇನೆ ಅವರಿಗೆ ಒಂದು ಉಪಕಾರ ಸ್ಮರಣೆ ಇಲ್ಲ ಅಂತ ಹೇಳಿ ಹೇಳ್ಬೇಕಾಗುತ್ತೆ. ಅಂಥದ್ರಲ್ಲಿ ಅದನ್ನ ಒಂದು ವ್ಯಂಗ್ಯವಾಗಿ ಅಮಿತ್ ಶಾ ಅವರವರು ಅಂಬೇಡ್ಕರ್ ಅವರನ್ನ ಜಪ ಮಾಡೋದನ್ನ ಬಿಟ್ಟು ದೇವ್ರ ಜಪ ಮಾಡಿದ್ರೆ 7 ಜನ್ಮ, 1-2 ಜನ್ಮ ಅಲ್ಲ, ಈ ಜನ್ಮ ಅಲ್ಲ, 7 ಜನ್ಮದ ತನಕ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳಿದು ಅವರ ಮನಸ್ಥಿತಿಯನ್ನ ತಿಳಿಸ್ತಿದೆ. ಇವತ್ತು ಎಲ್ಲರೂ ಬಿಜೆಪಿ ಅಂದ್ರೆ ಸಂವಿಧಾನವನ್ನ ಬದಲಿಸುತ್ತೆ ಅನ್ನೋದಂತನ್ನ ಹಿಂದೆ ಸಂಸದರಾಗಿದ್ದಂತಹ, ಸಚಿವರಾಗಿದ್ದಂತಹ ಅನಂತಕುಮಾರ್ ಅವರು, ಹೆಗ್ಡೆ ಅವರು ಹೇಳಿದ್ರು. ಆಗ ತುಂಬಾ ಜನಕ್ಕೆ ಅದನ್ನು ನೋವಾಗಿತ್ತು. ಅದರ ಪ್ರತಿಫಲ ಅನೇಕ ಕಡೆಗಳಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅದನ್ನ ವ್ಯಕ್ತಪಡಿಸಿದ್ದಾರೆ ಚುನಾವಣೆ ಮೂಲಕ. ಆದ್ರೆ ಇನ್ನಷ್ಟು ಜನಕ್ಕೆ ಇಲ್ಲ, ಬಿಜೆಪಿ ಅಂದ್ರೆ ಏನೋ ಮಾಡುತ್ತೆ, ಎಲ್ಲರ ಪರವಾಗಿದೆ ಅನ್ನುವಂಥ ಒಂದು ಭಾವನೆ ಇತ್ತು. ಇವತ್ತು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಂಥವ್ರು ಮತ್ತೆ ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರ ಈ ಹೇಳಿಕೆ, ಅವರು ನಿಜವಾಗಿಯೂ ಈ ಅಂಬೇಡ್ಕರ್ ಅವರ ರಚನೆ ಮಾಡಿದಂತಹ ಈ ಸಂವಿಧಾನಕ್ಕೆ ವಿರುದ್ಧವಾಗಿದ್ದಾರೆ ಅನ್ನೋದನ್ನ ಜಗಜ್ಜಾಹೀರು ಮಾಡಿದೆ. ಹಾಗಾಗಿ ಅಲ್ಲಿರುವಂತಹ ಯಾರು ಸಂವಿಧಾನಕ್ಕೆ ಬೆಲೆಯನ್ನು ಕೊಡ್ತೀರಾ, ಸಂವಿಧಾನವನ್ನ ಗೌರವಿಸ್ತೀರಾ, ಸಂವಿಧಾನಬದ್ಧವಾಗಿ ಸರ್ಕಾರ ಇರಬೇಕು ಅನ್ನುವಂತಹ ಆಲೋಚನೆ ಇರುವಂಥವರೆಲ್ಲರೂ ಇವತ್ತು ಬಿಜೆಪಿಯನ್ನು ತೊರೆದು ಹೊರಗಡೆ ಬರಬೇಕಾಗಿ ನಾನು ಈ ಮೂಲಕ ಅವರಿಗೆ ಕರೆಯನ್ನ ಕೊಡ್ಲಿಕ್ಕೆ ಇಷ್ಟವನ್ನ ಪಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ಸಾಮಾಜಿಕ ಜಾಲತಾಣದ ಪ್ರಧಾನ ಕಾರ್ಯದರ್ಶಿ ವಿನಾಯಕ್, ಚಿಕ್ಕಮಗಳೂರು ಜಿಲ್ಲಾ ಕಾರ್ಯದರ್ಶಿ ಪುಟ್ಟೇಗೌಡ, ಯುವ ಕಾಂಗ್ರೆಸ್ ಸದಸ್ಯರಾದ ಕಿಶೋರ್ ಉಪಸ್ಥಿತರಿದ್ದರು.